Lashika ಏನದು ನೋಡಿ, ನನ್ನಲ್ಲಿ ಮರ ಎಲ್ಲ ಆರ್ಗನೈಸ್ ಮಾಡಿ ಇಡ್ತಾ ಇದ್ದೆ, ನನ್ನ ಪ್ಯಾಂಟ್ ತೊಗೊಂಡು ಹಾಕ್ಕೊಂಡಿದ್ದಾಳೆ. ಏನದು ನನ್ನ ಪ್ಯಾಂಟ್ ಹಾಕ್ಕೊಂಡಿದ್ಯಾ? ನಿನ್ಗೆ ಆಗಲ್ಲ.
ಎಂತ?
ಎಷ್ಟು ಉದ್ದ ಪ್ಯಾಂಟು ಲಶಿ, ನಿನಗೆ ಜಂಪ್ ಸೂಟ್ ಥರ ಆಗುತ್ತೆ. ಯಪ್ಪ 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 ಯಪ್ಪ, ಏನದು ನೋಡಿ. ನನ್ನ ರೂಮು ಎಷ್ಟು ಕ್ಲೀನಾಗಿತ್ತು. ಪ್ರಕುಲ್ ಒಂದಿನ ಬರ್ದಿಲ್ಲ ಗೊತ್ತಾ ಅಣ್ಣ ಒಂದಿನ ಗೋಡೆ ಮೇಲೆ ಬರ್ದಿಲ್ಲ, ಒಂದು ಡಾಟ್ ಸಹ ಇಟ್ಟಿಲ್ಲ ಫ್ರೆಂಡ್ಸ್ ಪ್ರಕುಲು. ಇವಳು ಹಾಲಲ್ಲಿ, ಕಿಚನಲ್ಲಿ, ರೂಮಲ್ಲಿ, ನನ್ನ ರೂಮಲ್ಲಿ ಹೆಂಗೆ ಮಾಡೋಳು ನೋಡಿ, ಫುಲ್ ಡಿಸೈನ್ ಡಿಸೈನಾಗಿ ಏನೇನೋ ಬರ್ದಿದ್ದಾಳೆ. ಹಾಂ, ಅದೇನೋ ಗೊತ್ತಿಲ್ಲ. ಫಸ್ಟು ಹುಟ್ಟೋ ಮಕ್ಕಳು ಈ ಥರದ್ದೇನೋ ಮಾಡಲ್ಲಂತೆ, ಸೆಕೆಂಡ್ ಹುಟ್ಟೋ ಮಕ್ಕಳು ಈ ಥರ ತುಂಬ ಎಲ್ಲ ಕಡೆ ಕೇಳೋದು ಹಿಂಗೆ. ಎರಡನೇ ಸೆಕೆಂಡ್ ಹುಟ್ಟಿರ್ತಾರಲ್ಲ ಅವರೇ ಅಂತ ಜಾಸ್ತಿ ಗೋಡೆ ಮೇಲೆ ಬರೆಯೋದು ಅಲ್ಲ ಲಶಿ? ಯಾರದು ಬರ್ದಿರೋದು? ನೀನಾ?
ಇಲ್ಲ, ನೀನು.
ಸುಳ್ಳು, ನಾನು ಬರ್ದಿದ್ದೀನಾ? ಇದೆಲ್ಲ ನಾನು ಕುತ್ಕೊಂಡು ಬರ್ದಿದ್ದೀನಾ?
ಇಲ್ಲ.
ನೋಡಿ, ಆ ಸ್ಟಿಕ್ಕರೆಲ್ಲ ಕಿತ್ತಾಕಿದ್ದಾಳೆ, ವಾಲ್ ಸ್ಟಿಕ್ಕರು ಎಷ್ಟೊಂದು ಚೆನ್ನಾಗಿತ್ತೆಲ್ಲ. ಈಗೆಲ್ಲ ಪೇಂಟ್ ಹೊಡ್ಸ್ದಾಗ ಕ್ಲೀನಾಗಿ ಮಾಡಬೇಕೆಲ್ಲ, ಕಿತ್ತು ಪೇಂಟ್ ಮಾಡಿಸ್ಬೇಕು. ಹಾಂ, ಅಣ್ಣ ಗುಡ್ಡು ಬರ್ದಿಲ್ಲ.
ನಾ ಬರ್ದಿಲ್ಲ ನೋಡು,
ಯಾರದು ಬರ್ದಿರೋದು?
ಇವನೇ ಅಣ್ಣ.
ಹ್ಞೂ ಅಣ್ಣ, ನೀನು ಬರ್ದಿರೋದು.
ನೀನು ಬರ್ದಿದ್ದು.
ಆ ಹಾಲಲ್ಲಿ ನೋಡಬೇಕು, ಯಪ್ಪ ಯಪ್ಪ ಯಪ್ಪ, ಎಷ್ಟು ಅಂದರೆ ಅಷ್ಟು ಅಲ್ವಾ ಹಾಲಲ್ಲಿ. ಹಾಂ, ಸಾಕಲ್ಲಿಡು ಪ್ಯಾಂಟ್, ತೋ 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 ಸಾಕಲ್ಲಿಡು ಪ್ಯಾಂಟ್. ಹಾಯ್ ಡಿಂಕು, ಹಾಯ್ ಹೇಳು, ಹಾಯ್ ಹೇಳು ಡಿಂಕುಗೆ. ಹಾಯ್ ಹಾಯ್ ಡಿಂಕು ಮಮ್ಮಾನು.
ಆಯ್ತು ಮಾಮು.
ಮಾಮು ಅಲ್ಲ ಮಾಮ.
ಎಷ್ಟು?
ಲಶಿಕಾ ಇಲ್ಲಿ ನೋಡು, ಬಂದಿದೆ ಆಗಲೇ ಮೊಳಕೆ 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 ಬಂದಿದೆ ಮೆಂತ್ಯ ಸೊಪ್ಪು.
ಮೆಂತ್ಯ ಸೊಪ್ಪು
ನೋಡಿ, ಅಲ್ಲೊಂದು ಲೈನ್ ಇಲ್ಲೊಂದು ಲೈನು, 3 4 5 6 ಲೈನ್ ಹಾಕಿದ್ದಾರೆ. ಸೊ 1 2 3 ಎಲ್ಲ ನೋಡಿ ತೋರಿಸ್ತೀನಿ ಝೂಮಲ್ಲಿ, ಎಲ್ಲ ಮೊಳಕೆ ಬಂದಿದೆ. ಮೊನ್ನೆ ಸಂಡೇ ಹಾಕಿರೋದು. ಸೊ ನೋಡಿ ಆಗಲೇ ಬಂದಿದೆ ಮೊಳಕೆ. ಫ್ರೆಂಡ್ಸ್, ಆಫೀಸಿಂದ ಬಂದು ಹಾಲು ಕಾಯಿಸ್ತಾ ಇದ್ದೀನಿ, ಹಾಲು ತಂದು. ಸೊ ಈಗ ಪ್ರಕುಲ್ನ ಕಟಿಂಗ್ ಕರ್ಕೊಂಡು ಹೋಗ್ಬೇಕು, ಹೇರ್ ಕಟ್ ಇದೆ. ನಾನು ಅಮ್ಮ ಐಬ್ರೋಸ್ ಮಾಡಿಸ್ಕೋಬೇಕು. ಈ ವೀಕೆಂಡ್ ಒಂದು ಎಲ್ಲೋ ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ಅಂತ ಗೊತ್ತಾಗಬೇಕು ಅಂದರೆ ವೇಟ್ ಮಾಡಿ, ಈ ವೀಕೆಂಡ್ ಹೇಳ್ತೀನಿ ನಾನು, ನೆಕ್ಸ್ಟ್ ವ್ಲಾಗ್ಸಲ್ಲಿ ಹೇಳ್ತೀನಿ. 2 ಡೇಸು. ಸೊ ಹಾಗಾಗಿ ಎಲ್ಲಿ ಎತ್ತ ಅಂತ ಹೇಳ್ತೀನಿ. ಅದಕ್ಕೆ ಸ್ವಲ್ಪ ಐಬ್ರೋಸ್ ಎಲ್ಲ ಬೆಳೆದಿದೆ, ಮಾಡಿಸ್ಕೋಬೇಕು. ಪ್ರಫುಲ್ಗೂ ಎಲ್ಲ ಬೇರೆ ಹೆಂಗೆಂಗೋ ಶೇಪ್ ಎಲ್ಲ ಹೋಗ್ಬಿಟ್ಟಿದೆ, ಹೇರ್ ಕಟ್ ಮಾಡಿಸ್ಬೇಕು ಅವನಿಗೂ. ಕ್ರಿಕೆಟಿಂದ ಬಂದಿಲ್ಲ, ಕ್ರಿಕೆಟಿಂದ ಬಂದಮೇಲೆ ಹೋಗೋಣ ಕರ್ಕೊಂಡು ಅಂತ. ಅಷ್ಟೊತ್ತಿಗೆ ಚಪಾತಿ ಹಿಟ್ಟೆಲ್ಲ ಕಲಿಸ್ಬಿಟ್ರೆ, ಚಪಾತಿ ಮಾಡಿಟ್ರೆ ಅಪ್ಪ ತಿಂತಾರೆ, ಅವ್ರಿಗೆ ಟೈಮ್ ಇರಬೇಕು.
ಊಟ ತಿಂಡಿ ಎಲ್ಲ. ಸೊ ನಿನ್ನೆ ರಾಗಿ ಲಡ್ಡು ಮತ್ತು ವೀಟ್ ಬನ್ ಮಾಡಿದ್ದೆ. ಸೊ ರಾಗಿ ಲಡ್ಡುಕ್ಕಿಂತ ನಮ್ಮ ಮನೇಲಿ ಮಕ್ಕಳು ವೀಟ್ ಬನ್ ಜಾಸ್ತಿ ತಿಂತಿದ್ದಾರೆ, ಒಬ್ಬೊಬ್ರು ಎರಡೆರಡು. ರಾಗಿ ಲಡ್ಡು ರಾಗಿ ಇರುತ್ತಲ್ವಾ, ಹಂಗಾಗಿ ಅದು ಸ್ವಲ್ಪ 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 ತಿನ್ಕೊಂಡು ಹೋಗ್ತಿದ್ದಾರೆ. ಬಟ್ ಚೆನ್ನಾಗಿದೆ. ನಾನು ಒಂದು ಬಾಕ್ಸಿಗೆ ತೊಗೊಂಡೋಗಿದ್ದೆ ಇವತ್ತು. ವೀಟ್ ಬನ್ ಮಾತ್ರ ಆಲ್ಮೋಸ್ಟ್ 6 ಏನೋ ಖಾಲಿ ಆಗಿದೆ. ನೆನ್ನೆ ಒಂದು 15 ಏನೋ, 15 18 ಏನೋ ಮಾಡಿದ್ದೆ, ಅದರಲ್ಲಿ 5 6 ಖಾಲಿ ಆಗಿದೆ. ನಾನು ಇವಾಗ ಒಂದು ತಿಂದೆ ವೀಟ್ ಬನ್. ಆ್ಯಂಡ್ ಡಿಂಕುಗೂ ಕೂಡ ಇಷ್ಟ ಆಗ್ಬಿಡುತ್ತೆ, ಅದು ಒಂದು ಹಾಕಿದ್ದೆ ಅವನಿಗೆ. ಈಗ ಬೇಗ ಚಪಾತಿ ಹಿಟ್ಟೆಲ್ಲ ಕಲಿಸ್ಬಿಟ್ಟು, ಸೊ ಕಟ್ಟಿಂಗು ಹೇರ್ ಕಟ್ ಬೇರೆ ಹೋಗ್ಬೇಕಲ್ಲ, ಹಂಗಾಗಿ ಬೇಗ ಮಾಡಿಬಿಟ್ಟು ಹೋಗಬೇಕು ಅಂತ.
ಇನ್ನು ಐಬ್ರೋಸ್ ಮಾಡಿಸ್ಕೊಂಡು ಬಂದೆ. ನಂಗೆ ಐಬ್ರೋಸ್ ಮಾಡಿಸ್ಲಿಲ್ಲ ಅಂದರೆ ಮುಖನೇ ಫುಲ್ ಚೇಂಜ್ ಆಗಿಬಿಡುತ್ತೆ. ಇನ್ನು ಲಶಿಕಾಗೆ ಏನು ಕಟ್ ಮಾಡಿಸ್ಲಿಲ್ಲ ಹೇರ್ ಕಟ್, ಅಮ್ಮ ಐಬ್ರೋಸ್ ಮಾಡಿಸ್ಕೊಂಡ್ರು. ಇನ್ನು ಪ್ರಕುಲ್ಗೆ ನಾರ್ಮಲಿ ಕ್ರಾಪ್ ಲೈನ್ ತೆಗೆಸ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಶಾರ್ಟ್ ಇಲ್ದಲೆ ಇದನ್ನು ಮಾಡ್ತೀನಿ. ಸೊ ಈ ಥರ ಇದೆ ಹೇರ್ ಸ್ಟೈಲು. ಹಾಗೆ ಇಲ್ಲಿ ಅಮ್ಮ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾರೆ ಮೊಸಪ್ಪು ಮಾಡೋದಕ್ಕೆ. ಇವತ್ತೇನಾದರೂ ಸ್ವಲ್ಪ ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಮುದ್ದೆ ಮತ್ತು ಮೊಸಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಇನ್ನು ರೈಸ್ ನಾನು ತೊಗೊಂಡು ಹೋಗ್ತೀನಿ. ಹಾಗೆ ಜೊತೆಗೆ ಆಲೂ ಕಬಾಬ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪಾಯಸ ಕೂಡ ಮಾಡ್ತಿದ್ದಲ್ಲ, ಮನೇಲಿ ಮಕ್ಳು ಇರ್ತಾರೆ ಅಂದ್ಬಿಟ್ಟು. ಸೊ ಹಂಗಾಗಿ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಮೊಸಪ್ಪಿಗೆಲ್ಲ ನಾನು ಕ್ಲೀನ್ ಮಾಡಿ ಕೊಡ್ತಾಯಿದ್ದೆ, ಸೊಪ್ಪು, ಮೆಣಸಿನ್ಕಾಯಿ ಏನೇನು ಅಂತ. ಅವ್ರು ಎಷ್ಟೆಷ್ಟು ಏನೇನು ಕ್ವಾಂಟಿಟಿ ಅಂತ ಅವರೇ ಹಾಕ್ತಾಯಿದ್ರು. ನನಗೆ ಬೇರೆ ಕೆಲಸ ಇತ್ತಲ್ಲ, ಹಂಗಾಗಿ ಸರಿ ಇದನ್ನು ಒಂದು ಹೆಲ್ಪ್ ಮಾಡಿಕೊಡು ಅಂತ ಅಂದೆ. ಸೊ ಅದನ್ನು ಹೆಲ್ಪ್ ಮಾಡ್ತಿದ್ದಾರೆ. ಸೊ ಇನ್ನು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಯೂಸ್ ಮಾಡಿಬಿಟ್ಟು ಒಂದೊಂದು ಸಲ ಮೊಸಪ್ಪು ಮಾಡ್ತೀವಿ, ಇಲ್ಲಾಂದರೆ ಮಿಕ್ಸಡ್ ಸೊಪ್ಪು ಹಾಕಿ ಮಾಡ್ತೀವಿ. ಸಬಾಕ್ಸಿ ಸೊಪ್ಪೆಲ್ಲ ಯೂಸ್ ಮಾಡಲ್ಲ, ಅದೊಂಥರ ಸ್ಮೆಲ್ ಇರುತ್ತೆ ಅಂದ್ಬಿಟ್ಟು ಮೊಸಪ್ಪಿಗೆಲ್ಲ ಯೂಸ್ ಮಾಡಲ್ಲ. ಬಟ್ ತುಂಬ ಜನ ಮೊಸಪ್ಪಿಗೆ ಯೂಸ್ ಮಾಡ್ತಾರೆ. ಇನ್ನು ಇವತ್ತು ಶಾವಿಗೆ ಮತ್ತು ಹೆಸರುಬೇಳೆ ಪಾಯಸ ಮಾಡಿಬಿಟ್ಟು ಆಲೂ ಕಬಾಬ್ ಮಾಡೋಣ ಅಂತ. ಸೊ ಮನೇಲಿ ಯಾವತ್ತೂ ನಾನು ಮಾಡಿರಲಿಲ್ಲ, ಬರೀ ಚಿಕನ್ ಕಬಾಬೇ ಮಾಡಿಕೊಂಡು ಇರ್ತಾಯಿದ್ವಿ, ಅದು ರೇರು. ಈ ಸರಿ ಆಲೂ ಕಬಾಬೇ ಮಾಡೋಣ, ಸೇಮ್ ಕಬಾಬ್ ಥರನೇ ಇರುತ್ತೆ, ಎಲ್ರಿಗೂ ಇಷ್ಟ, ಫಸ್ಟ್ ಟೈಮ್ ಬೇರೆ ಮಾಡ್ತಿರೋದು. ಸೊ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡಿ ಹೋಗಬೇಕು. ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಅಮ್ಮ ಮಧ್ಯಾಹ್ನ ಬಿಸಿ ಬಿಸಿಯಾಗಿ ಡೀಪ್ ಫ್ರೈ ಎಲ್ಲ ಮಾಡಿ ಕೊಡ್ತಾರೆ. ಸೊ ಹಾಗಾಗಿ ಅದಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ವಿ.
ಅಂದ್ಬಿಟ್ಟು. ಆ್ಯಂಡ್ ಹಾಗೆ ಇನ್ನೊಂದು ಬೇಜಾರು ವಿಷಯ ಹೇಳಬೇಕು, ಏನಂದರೆ ನಿಮಗೆ ಪಹಲ್ಗಾಮ್ ದಾಳಿ ಗೊತ್ತೇ ಇರುತ್ತೆ. ಯಾವ ಊರು ಅಂತ ಕೇಳಿಲ್ಲ, ಯಾವ ಭಾಷೆ ಅಂತ ಕೇಳಿಲ್ಲ, ಯಾವ ದೇಶ ಅಂತ ಕೇಳಿಲ್ಲ, ಯಾವ ಧರ್ಮ ಅಂತ ಕೇಳಿ ಶೂಟ್ ಮಾಡಿರೋದು. ಅದು ನಿಜವಾಗ್ಲೂ ಬೇಜಾರಾಗುತ್ತೆ, ಒಂದು ಕಡೆ ಕೋಪ ಕೂಡ ಬರುತ್ತೆ. ಸೊ ಹಿಂದೂಸ್ ಅಂದರೆ ಏನು ಅಂದ್ಕೊಂಡಿದ್ದಾರೆ ಹಿಂದೂಸ್ ಅಂದರೆ? ಚೆನ್ನಕ್ಕೆ ರಾಣಿ ಚೆನ್ನಮ್ಮ, ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ರಾಮ, ಲಕ್ಷ್ಮಣ, ಸೀತಾ, ಕೃಷ್ಣ, ಈ ಥರ ತುಂಬ ಜನ ಹುಟ್ಟಿರುವಂಥ ದೇಶ ಇದು. ನಮ್ಮ ಇಂಡಿಯಾಲಿರೋ ಸಂಸ್ಕೃತಿ ಬೇರೆ ಯಾವ ದೇಶದಲ್ಲೂ ಸಿಗಲ್ಲ.
ಗೊತ್ತಿಲ್ಲ ಇದಕ್ಕೆ ಏನು ರಿಯಾಕ್ಟ್ ಮಾಡಬೇಕು ಅಂತ. ಸೊ ರಿಯಾಕ್ಟ್ ಮಾಡಬೇಕು ಅಂದರೆ ಈಗ ಸರಿಯಾಗಿ ಅವ್ರಿಗೆ ಹಿಂದೇಟು ಕೊಡಬೇಕು, ತಿರುಗೇಟು ಕೊಡಬೇಕು. ಸೊ ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ ಎಲ್ಲ ಮಾಡಿದ್ದಾರೆ ಪುಲ್ವಾಮಾ ದಾಳೀಲಿ, ಉರಿ ದಾಳೀಲಿ. ಸೊ ಈ ಸತಿ ಅದಕ್ಕಿಂತ ಹೆಚ್ಚಾಗಿ ಇನ್ನೂ ಮಾಡಬೇಕು. ಆವಾಗಲೇ ಪಾಪ ಹೋಗಿರೋರ್ಗೂ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ನಮಗೂ ಒಂದು ಇದು, ನಮಗೂ ಅದಿರುತ್ತಲ್ವ, ನಮಗೆ ಕೋಪ, ಒಂಥರ ನಮಗೆ ಆಕ್ರೋಶ ಎಲ್ಲ ಇರುತ್ತಲ್ಲ, ಅದು ಕಮ್ಮಿ ಆಗೋದು. ಸೊ ಇನ್ನೊಬ್ರು ಯಾರೂ ಕೂಡ ಈ ಥರ ಬಂದು ಮಾಡಬಾರ್ದು, ಮತ್ತೆ ರಿಪೀಟ್ ಆಗಬಾರ್ದು. ಆ ಥರದ್ದೊಂದು ಪನಿಷ್ ಮಾಡಬೇಕು ಅನ್ನೋದು ನಮ್ಮ ಎಲ್ಲ ಇಂಡಿಯನ್ಸ್ದು ಒಂದೇ ಇದಿರೋದು. ಸೊ ಇದಕ್ಕೆ ನೀವು ಏನು ರಿಯಾಕ್ಟ್ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನನಗೆ ಕೇಳಿದಾಗಿಂದ ಒಂಥರ ಹೊಟ್ಟೆ ಉರ್ದಂಗೆ ಆಗೋಯ್ತು, ಏನು ಪಾಪ ಪಾಪ. ಅದರಲ್ಲಿ ನಮ್ಮ ಕನ್ನಡಿಗರು ಕೂಡ ಇಬ್ಬರಿದ್ದಾರೆ, ಅವ್ರ ಫ್ಯಾಮಿಲಿ ವೆಕೇಷನ್ಗೆ ಅಂತ ಹೋದವರು, ಅದರಲ್ಲಿ ಮತ್ತು ಆರ್ಮಿ ಇನ್ನೂ ಹೊಸ್ದಾಗಿ ಮದುವೆ ಆಗಿರೋರು, ಇನ್ನು ಮೊನ್ನೆ ಮೊನ್ನೆ ಮದುವೆ ಆಗಿ ಪಾಪ ಹನಿಮೂನ್ಗೆ ಅಂತ ಹೋಗಿರೋರಿಗೆ ಅವರು ಆರ್ಮಿ ಲೀವಲ್ಲಿದ್ರಂತೆ. ಅವ್ರು ಹೆಂಗೆ ಎಂಟ್ರಿ ಆದರೂ ನಮ್ಮ ದೇಶಕ್ಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಆಫ್ ಆಲು ಸತಿ ಬೇಜಾರಾಗುತ್ತೆ. ಸೊ ಅವ್ರಿಗೆ ತಿರುಗೇಟು ಇವಾಗ ಹಾಗೆ ಕೊಡಬೇಕು. ಇದೇ ನಮ್ಮದು ಎಲ್ಲರಿಗೂ ಇದೇ ಇರೋದು ಇವಾಗ. ಅದು ಕೇಳಿ ತುಂಬ ಬೇಜಾರಾಯ್ತು ಆಗ್ತಿದೆ ನನಗೆ ಅವತ್ತಿಂದನೂ. ಈಗ ಆಲ್ಮೋಸ್ಟ್ ಏನೇನೋ ಸ್ವಲ್ಪ ಜಾರಿಗಳೆಲ್ಲ ಮಾಡಿದ್ದಾರೆ, ಅದು ಹಾಗೆ ಹೀಗೆ ಅಂತ. ಅದು ಕೇಳಿ ಸ್ವಲ್ಪ ಖುಷಿ ಆಯಿತು ನನಗೆ ಜಾರಿಗಳೆಲ್ಲ. ಇನ್ನೂ ಇದೇ ರೀತಿ ಮಾಡಬೇಕು, ಅವ್ರಿಗೆ ಬುದ್ಧಿ ಬರಬೇಕು, ಸರಿಯಾಗಿ ಪಾಠ ಕಲಿಸ್ಬೇಕು.
ಇನ್ನು ಪೊಟ್ಯಾಟೋಸ್ ಎಲ್ಲ ಈ ಥರ ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಉಪ್ಪು ನೀರಲ್ಲಿ 15 ನಿಮಿಷಗಳ ಕಾಲ ನೆನೆಸ್ಬೇಕು. ಅಂದರೆ ಈ ಥರ ನೀರಲ್ಲಿ ನೆನೆಸೋದ್ರಿಂದ ಉಪ್ಪು ಕೂಡ ಹಿಡಿಯುತ್ತೆ, ಹಾಗೆ ಅದು ಕಪ್ಪು ಕೂಡ ಆಗಲ್ಲ. ಅಷ್ಟೊತ್ತಿಗೆ ನಾವು ಕಬಾಬ್ಗೆ ಏನೇನು ಬೇಕೋ ಅದನ್ನೆಲ್ಲ ಹಾಕೋತೀನಿ. ನಿಮಗೆ ಕಬಾಬ್ ಪೌಡರ್ ಆಚೆ ಸಿಗುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಇದು ಮನೇಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಮನೇಲಿ ನಾವೇ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನೊಂದು 10 ಮೀಡಿಯಮ್ ಸೈಜಲ್ಲಿರೋ ಆಲೂಗಡ್ಡೆನ ತೊಗೊಂಡು ಕಟ್ ಮಾಡ್ಕೊಂಡಿರೋದಷ್ಟು, ಒಂದು ಪುಟ್ ಪುಟ್ಟ ಒಂದು ಮೀಡಿಯಮ್ ಸೈಜ್ ಅಂದ್ಕೊಳ್ಳಿ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರು, ಒಂದು 4 ಟೇಬಲ್ ಸ್ಪೂನಷ್ಟು ಮೈದಾನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಮೆಜರ್ಮೆಂಟ್ಸ್ಗೆ ಈ ಥರ ಹಾಕ್ಕೊಂಡ್ರೆ ನಿಮಗೆ ಆಗಲೇ ಗೊತ್ತಾಗುತ್ತೆ, ಮೆಜರ್ಮೆಂಟ್ಸ್ದು ಏನೂ ಬೇಕಾಗಿರಲ್ಲ. ನಮಗೆ ಅಡುಗೆ ಮಾಡೋರಿಗೆ ನೋಡ್ತಾ ನೋಡ್ತಾನೆ ಹಾಕ್ಬಿಡ್ಬೋದು, ಎಷ್ಟೇ ಟೇಬಲ್ ಸ್ಪೂನ್ ಅಂತ ಏನು ಬೇಕಾಗಿರಲ್ಲ. ಇನ್ನು ಕೇಕು ಬೇಕಿಂಗ್ಸಲ್ಲೆಲ್ಲ ಸ್ವಲ್ಪ ಮೆಜರ್ಮೆಂಟ್ಸ್ ನೋಡ್ಕೊಂಡು ಮಾಡಬೇಕಾಗುತ್ತೆ. ಹಾಗೆ ಒಂದು 3 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ ಇವಾಗ ಅರ್ಜೆಂಟಲ್ಲಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಖಾರ, ಫುಡ್ ಕಲರ್ಸ್ ಎಲ್ಲ ದಯವಿಟ್ಟು ಹಾಕೋಕೆ ಹೋಗಬೇಡಿ, ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತ. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಇಲ್ಲಾಂದರೆ ಮನೇಲಿ ನೀವು ಅಚ್ಕಾರದ ಪುಡಿ ಮಾಡಿರ್ತೀರಲ್ಲ ಅದನ್ನೇ ಮಾಡ್ಕೊಳ್ಳಿ, ನಿಜವಾಗ್ಲೂ ಕೆಂಪಗೆ ಬರುತ್ತೆ. ನಾನು ಯಾವುದೇ ಒಂದು ಕಾಶ್ಮೀರಿ ರೆಡ್ ಚಿಲ್ಲಿನೂ ಪೌಡರ್ ಹಾಕಿಲ್ಲ, ಫುಡ್ ಕಲರು ಹಾಕಿಲ್ಲ. ಮಾಮೂಲಿ ನಾವು ಏನು ಮನೇಲಿ ರೆಡಿ ಮಾಡಿಟ್ಕೊಂಡಿದ್ವಲ್ಲ ರೆಡ್ ಚಿಲ್ಲಿ ಪೌಡರ್, ಅದನ್ನೇ ಹಾಕ್ಕೊಂಡಿದ್ದೀನಿ. ತುಂಬಾ ಕಲರ್ ಬರುತ್ತೆ. ಹಾಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾವು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಲ್ಲ ನೆನೆಸೋದಕ್ಕೆ ಆಲೂಗಡ್ಡೆ, ಇವಾಗ ಇದಕ್ಕೊಂದು ಸ್ವಲ್ಪ ಉಪ್ಪು ಬೇಕಿದ್ರೆ ಹಾಕ್ಕೋಬೋದು, ನಿಮ್ಮ ಇಷ್ಟ, ಇಲ್ಲ ಅಂದರೆ ಏನೂ ಬೇಕಾಗಿಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಪ್ರತಿಯೊಂದು ಮಿಕ್ಸ್ ಮಾಡಿಕೊಂಡು ಇವಾಗ ಆಲೂಗಡ್ಡೆ ಒಂದು 15 ನಿಮಿಷ ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ನೀರು, ಒಂದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಕಲಿಸ್ಕೋಬೇಕಾಗತ್ತೆ. ಸೊ ತುಂಬಾ ಸಿಂಪಲ್ಲು, ತುಂಬಾ ಯಮ್ಮಿಯಾಗಿ ಟೇಸ್ಟ್ ಇರುತ್ತೆ. ಈ ಆಲೂ ಕಬಾಬ್ ಏನಿದೆ ಚಿಕನ್ ಕಬಾಬ್ಗಿಂತ ದೊಡ್ಡದು ಅಂತಲೇ ಹೇಳ್ಬೋದು, ಅದನ್ನೇ ಮೀರಿಸುತ್ತೆ ಆಲೂ ಕಬಾಬು. ಆ ಮಕ್ಕಳಂತೂ ಇಷ್ಟಪಟ್ಟು ತಿಂದರು ನಿಜವಾಗ್ಲೂ, ಎಲ್ಲ ಖಾಲಿಯಾಗೋಯ್ತು. ಅಪ್ಪಂಗೂ ತುಂಬಾ ಇಷ್ಟ ಆಯ್ತು. ಅಪ್ಪ ಚಿಕನ್ ಎಲ್ಲ ತಿನ್ನಲ್ಲ, ಚಿಕನ್ ಕಬಾಬ್ ತಿನ್ನಲ್ವಲ್ಲ ಅಪ್ಪ, ಸೊ ಹಂಗಾಗಿ ಇದನ್ನು ಮಾಡ್ಕೊಟ್ಟಿದ್ನಲ್ಲ ಫಸ್ಟ್ ಟೈಮು, ಕಬಾಬ್ ಥರನೇ ಫೀಲ್ ಅನ್ಸುತ್ತೆ. ಸೊ ವೆಜಿಟೇರಿಯನ್ಸ್ ಆರಾಮಾಗಿ ಇದನ್ನು ಚಿಕನ್ ಕಬಾಬ್ ಅಂದ್ಕೊಂಡು ತಿನ್ಬೋದು, ಸಖತ್ತಿರುತ್ತೆ ಟೇಸ್ಟು. ಇನ್ನು ಮಳೆಗಾಲ ಚಳಿಗಾಲದಲ್ಲಿ ಇದನ್ನು ಮಾಡ್ಕೊಂಡು ತಿಂತಾಯಿದ್ರೆ ಸಖತ್ತಿರುತ್ತೆ. ಇನ್ನು ಈಗ ನಾನು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ನೋಡ್ಕೊಂಡು ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಡೀಪ್ ಫ್ರೈ ಮಾಡಿಕೊಂಡ್ರೆ ಮುಗೀತು. ಸೊ ತುಂಬಾ ಈಸಿ, ಸಿಂಪಲ್ಲು. ಕಬಾಬ್ ಪೌಡರ್ ಅದು ಇದು ನೀವು ಆಚೆ ತರೋ ಬದಲು ಮನೇಲಿ ನೀವು ಇದೇ ಥರನೇ ರೆಡಿ ಮಾಡ್ಕೋಬೋದು. ನಾನು ಹೇಳ್ದಂಗೆ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಸಖತ್ತಾಗಿ ಬರುತ್ತೆ, ಟ್ರೈ ಮಾಡಿ ನೋಡಿ. ಸೊ ಇವತ್ತೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಸಂಜೆಗೆ ನಿಮ್ಮ ಮಕ್ಳಿಗೆ ಇದನ್ನೇ ಸ್ನ್ಯಾಕ್ಸ್ ಮಾಡಿ ಕೊಡಿ, ತುಂಬ ಚೆನ್ನಾಗಿ ಇರುತ್ತೆ. ಈ ಥರ ಪ್ರತಿಯೊಂದು ಆಲೂಗಡ್ಡೆಗೂ ಕ್ಲೀನಾಗಿ ಅಂಟ್ಕೊಂಡಿರಬೇಕು, ಅಷ್ಟು ಇದೆಲ್ಲ ಹಾಕಿರೋದು. ಈಗ ಇಲ್ಲಿ ಪಾಯಸ ಕೂಡ ರೆಡಿ ಆಗ್ತಿದೆ. ಸೊ ಪಾಯಸ ಚೂರು ಅದು ಎಲ್ಲ ಸೆಟ್ ಮಾಡಿಬಿಟ್ಟು ಸ್ವಲ್ಪ ಬಾಯ್ಲ್ ಆಗುತ್ತಲ್ಲ, ಅದನ್ನು ಆಫ್ ಮಾಡಿದ್ಮೇಲೆ ಡೀಪ್ ಫ್ರೈ ಮಾಡೋಣ ಅಂದ್ಕೊಂಡು ಮೊದಲು ಪಾಯಸದ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೆ. ಇನ್ನು ಇಲ್ಲಿ ಆಯಿಲ್ ಕೂಡ ಕಾದಿದೆ. ಈಗ ಸ್ಪೂನ್ ಸಹ ಇದನ್ನು ಸ್ಪೂನಲ್ಲೇ ಹಾಕ್ಕೊಳ್ಳಿ, ಕ್ಲೀನಾಗಿ ಬರುತ್ತೆ. ಸೊ ಒಂದೊಂದೇ ಒಂದೊಂದೇ ಅಂಟುಕೊಳ್ಳದಲ್ಲೇ ಸ್ವಲ್ಪ ಡಿಸ್ಟೆನ್ಸಲ್ಲಿ ಬಿಟ್ಟು ಆಲೂಗಡ್ಡೆನ ಹಾಕ್ಕೊಳ್ಬೇಕಾಗುತ್ತೆ. ಸೊ ಆವಾಗ ಕಾರ್ನ್ಫ್ಲೋರ್ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೂ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ, ಸೊ ಚೆನ್ನಾಗಿರಲ್ಲ. ಹಂಗಾಗಿ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಬಿಟ್ಟು ಒಂದಕ್ಕೊಂದಕ್ಕೆ ಸೊ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಇಲ್ಲಾಂದರೆ ಆಲೂಗಡ್ಡೆ ಒಳಗಡೆ ಬೇಯೋದಿಲ್ಲ, ಆಚೆಗಡೆ ಮಾತ್ರ ಬೆಂದೋಗ್ಬಿಡುತ್ತೆ. ಆಲೂಗಡ್ಡೆ ಬೇಯಬೇಕು ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಲ್ಲ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡು ಒಂದು ಸ್ವಲ್ಪ ಈ ಥರ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ ಸಾಕು. ನೋಡಿ, ಈ ಥರ ಕಲರು ಗೋಲ್ಡನ್ ಬ್ರೌನ್ ಕಲರ್ ಆಗುತ್ತೆ. ಅಲ್ಲಿವರೆಗೂ ಪೇಷನ್ಸಲ್ಲಿ ಒಂದು ಸ್ವಲ್ಪ ಡೀಪ್ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅನ್ನ ಸಾಂಬಾರಿಗೆ ಸೈಡ್ಗೆ, ಇಲ್ಲ ಮಕ್ಳಿಗೆ ಏನಾದರೂ ಪಟ್ಟಂತ ಒಂದು ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು ಅಂದರೆ ಈ ಥರ ಮಾಡಿಕೊಡಿ. ಪೊಟ್ಯಾಟೋದಲ್ಲಿ ಯಾವುದೇ ಒಂದು ಸ್ನ್ಯಾಕು ತುಂಬಾ ಚೆನ್ನಾಗಿರುತ್ತೆ.
ನಮಗೆ ಇದೊಂದು ಬ್ಯಾಗ್ ಆದರೆ ಸಾಕು, ನನಗೂ ಪ್ರಫುಲ್ಗೆ ಲಶಿಕಾಗೆ 3 ಜನಕ್ಕೂ ಇಡ್ಸುತ್ತೆ, ಆರಾಮಾಗುತ್ತೆ. ಇನ್ನೊಂದು ಬ್ಯಾಗು ಪೌಡರು ಕ್ರೀಮ್ ಅದನ್ನೆಲ್ಲ ಇಟ್ಕೊಂಡು ಹೋಗ್ತೀನಿ. ಒಂದು ಬ್ಯಾಗು ಕ್ಯಾಮ್ರಾ ಫೋನು ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ. ಸೊ ಏನು ಎತ್ತ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ, ಏನಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಅದೊಂದು ಸ್ವಲ್ಪ ಸಸ್ಪೆನ್ಸಲ್ಲಿರಲಿ, ಹೋಗೋವಾಗ ಹೇಳ್ತೀನಿ. ಅಂದರೆ ಇವತ್ತು ಥರ್ಸ್ಡೇ, ನಾಳೆ ಫ್ರೈಡೇ. ನಾಳೆ ಆಫೀಸಿಂದ ಬಂದ ತಕ್ಷಣ ಒಂದು 6:30ಗೆ ನನಗೆ ಹೊರಡ್ತೀವಿ ಇಲ್ಲಿಂದ. ಮತ್ತು ಬರೋದು ಸಂಡೇ ನೈಟ್ ಆಗುತ್ತೆ. ಇನ್ನು ಡಿಂಕು ಬೋರ್ಡಿಂಗ್ ಬಿಡ್ತೀನಿ ನಾನು, ಅವ್ರಿಗೆ ಹೇಳಿದ್ದೀನಿ ಕರ್ಕೊಂಡು ಹೋಗ್ರಿ ಅಂತ. ಸೊ ನನಗೆ ಟೈಮ್ ಇದ್ದರೆ ನಾನೇ ಕರ್ಕೊಂಡೋಗಿ ಬಿಟ್ಟು ಬರ್ತಾಯಿದ್ದೆ ಯಾವಾಗಲೂ ಪ್ರತಿ ಸಲ. ಈಗ ಅವ್ರಿಗೆ ಹೇಳ್ತೀನಿ, ಒಂದು ಎಕ್ಸ್ಟ್ರಾ ಕೊಡ್ತೀನಿ ಅವ್ರಿಗೆ ಯಾವಾಗಲೂ. ಈಗ ನಾನು ಆಫೀಸಲ್ಲಿದ್ದಾಗ ಕ್ಲಿನಿಕಿಗೆ ಕರ್ಕೊಂಡು ಹೋಗ್ಬೇಕು ಅಂದಾಗ ಅವರೇ ಬಂದು ಕರ್ಕೊಂಡು ಹೋಗ್ತಾರೆ, ಎಕ್ಸ್ಟ್ರಾ ಕೊಡ್ತೀನಿ ಅವಾಗ. ಸೊ ಇದು ಹಾಗೆ ಎಕ್ಸ್ಟ್ರಾ ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಎಕ್ಸ್ಟ್ರಾ ಕೊಟ್ಟರೆ ಕರ್ಕೊಂಡು ಹೋಗ್ತಾರೆ ಆರಾಮಾಗಿ, ಅವರೇ ಕರ್ಕೊಂಡೋಗಿ ಮತ್ತು ಅವರೇ ಬಿಡ್ತಾರೆ ಮನೆಗೆ. ಟೈಮ್ ಆಗಲ್ವಲ್ಲ ಹೋಗೋದಕ್ಕೆ, ಸೊ ಸ್ವಲ್ಪ ದೂರ ಬೇರೆ ಇದೆ ಹಾಗಾಗಿ. ಸೊ ಇವಾಗ ಬಟ್ಟೆ ಪ್ಯಾಕಿಂಗ್ ಮಾಡ್ಕೋಬೇಕು. ಸೊ ಮೋದಿಜಿಯವರು ನೋಡ್ತಾನೆ ಇದ್ದೀರಾ, ಒಂದೊಂದೇ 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 ಜಾರಿ ಮಾಡ್ತಿದ್ದಾರೆ. ಸೊ ಒಂದು ಕಡೆ ತುಂಬ ನೋವಾಗ್ತಿದೆ ಅದು, ಬಟ್ ಒಂದು ಕಡೆ ಅವ್ರಿಗೆ ರಿವೆಂಜ್ ತೀರಿಸ್ಕೋಬೇಕು ಅನ್ನೋದು ಎಲ್ಲರ ಮನಸ್ಸಲ್ಲೂ ಅದೇ ಇರೋದು. ಇವಾಗ ಆ ಕೊಟ್ಟಿರೋ ಇದು ಜಾರಿಗಳೇನಿದೆ ಎಲ್ಲ ಇಂಪ್ಯಾಕ್ಟ್ ಆಗ್ತಿದೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಹೋಗಿರೋ ಪ್ರಾಣ ಮತ್ತೆ ಬರಲ್ಲ. ಸೊ ಅವರೆಲ್ಲರಿಗೂ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಬೇಡ್ಕೊಳ್ತೀನಿ. ಏನೂ ಮಾಡೋಕ್ಕಾಗಲ್ಲ, ಋಣಾನೇ ಅಷ್ಟು ಅಂತ ಅನಿಸುತ್ತೆ ಒಂದೊಂದು ಸಲ. ಬಟ್ ಇವಾಗಲಾದರೂ ಎಲ್ಲರೂ ಪಾಠ ಕಲೀರಿ ಅಂತ ಹೇಳ್ತೀನಿ. ಜಾತಿ ಧರ್ಮ ಭೇದ ಭಾವ ಇದೆಲ್ಲ ಬೇಡ. ಸೊ ನಮ್ಮ ಹಿಂದೂಸಲ್ಲೇ ನಾವೇ ಕಿತ್ತಾಡ್ತೀವಿ. ನೀನು ಬ್ರಾಹ್ಮಿನ್ಸು, ನೀನು ಲಿಂಗಾಯತು, ಒಕ್ಕಲಿಗರು, ಗೌಡ್ರು, ನಾನು SC ST, ನೀವೆಲ್ಲ ಬಲ್ಜಿಗರು, ಅಗ್ನಿವಂಶರು, ಈ ಥರ ತಿಗುಳ್ರು, ಈ ಥರ ಅಂತ ನಾವೇ ಕಿತ್ತಾಡ್ತೀವಿ. ಸೊ ನಾವೆಲ್ಲ ಹಿಂದೂಸ್. ಸೊ ಮೊದಲು ಅದನ್ನಿರಬೇಕು. ಅವ್ರೇನು ಬಂದ ಅದು ಕೇಳಲಿಲ್ಲ, ನೀನು ಒಕ್ಕಲಿಗನ, ನೀನು ಬ್ರಾಹ್ಮಣ, ನೀನು ಗೌಡ, ನೀನು ಏನೋ ರೆಡ್ಡೀಸಾ ಇಲ್ಲ ಲಿಂಗಾಯತ ಅಂತ ಕೇಳಿದ ಒಂದೇ ಹಿಂದೂ ಮನುಷ್ಯ. ಸೊ ಅಷ್ಟೇ. ಮೊದಲು ನಾವು ಹಿಂದೂಸು ಯುನೈಟಿಯಿಂದ ಇರಬೇಕು, ಯುನೈಟ್ ಆಗಿರಬೇಕು. ಆವಾಗ ಈ ಥರದ್ದೆಲ್ಲ ಆಗಲ್ಲ. ಸೊ ಮೊದಲು ಈ ಕ್ಯಾಸ್ಟಿಸಮ್ ಅನ್ನೋದು ಬಿಡಬೇಕು. ಒಳ್ಳೆ ಗುಣ ಕೆಟ್ಟ ಗುಣ ಇಷ್ಟೇ ನೋಡ್ಬೇಕು ಅಷ್ಟೇ. ಅದೇ ಸಪ್ರೇಟ್ ಮಾಡೋದು, ಈ ಜಾತಿ ಎಲ್ಲ ಸಪ್ರೇಟ್ ಮಾಡಲ್ಲ. ಇದು ನನ್ನ ಅನಿಸಿಕೆ. ಸೊ ನಿಮ್ಗೇನಾದರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆಗಳು, ಸಜೆಷನ್ಸು, ನೀವೇನಾದರೂ ಹೇಳ್ಕೋಬೇಕು ಇದ್ರ ಬಗ್ಗೆ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಓದ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಕಮೆಂಟ್ಸ್ ಚೆನ್ನಾಗಿದ್ದರೆ ನಾನು ಅದನ್ನು ಹೈಲೈಟ್ ಮಾಡಿ ಹೇಳ್ತೀನಿ. ಸೊ ನಿಮ್ಮ ಕಮೆಂಟ್ಸ್ನೆಲ್ಲ ಓದ್ತೀನಿ, ಚೆನ್ನಾಗಿರೋ ಕಮೆಂಟ್ಸ್, ನಿಮ್ಮ ಸಜೆಷನ್ ಈ ಪಹಲ್ಗಾಮ್ದು ಏನಿದೆ ಸೊ ಅದ್ರ ಬಗ್ಗೆ ನಿಮ್ಮ ಕಮೆಂಟ್ಸ್ ಕೊಡಿ. ಸೊ ನನಗೆ ಅದು ಪ್ರತಿಯೊಂದು ಕಮೆಂಟು ನಾನು ಓದ್ತೀನಿ ಅದ್ರ ಬಗ್ಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಂತ ಲಶಿಕಾ ನೋಡಿ, ನಾನು ಲಗೇಜ್ ಪ್ಯಾಕ್ ಮಾಡ್ಕೊತಾ ಇದ್ದೆ, ಅವಳು ಹಂಗೆ ಮಲ್ಕೊಂಡೇ ಬಿಟ್ಟಿದ್ದಾಳೆ. ಫುಲ್ಲು ಆಟಾಡಿ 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 ಇವತ್ತು ಸರಿಯಾಗಿ ಮಲ್ಕೊಂಡಿಲ್ಲ. ಎಲ್ಲ ನೋಡಿ ಪಾಪ ಮಲ್ಕೊಂಡ್ಬಿಟ್ಟಿದ್ದಾಳೆ. 9:45ಗೆ ಮಲ್ಕೊಂಡ್ಬಿಟ್ಲು. ನನ್ನ ಮಕ್ಳದು ಇದೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಸೊ ನಂದು ಒಂದು ಸ್ವಲ್ಪ ಪ್ಯಾಕ್ ಮಾಡ್ಕೊಳ್ಳೋದಿದೆ, ಅದಷ್ಟೇ. ಅದಾದಮೇಲೆ ಮುಗೀತು. ಸೊ ಫ್ರೆಂಡ್ಸ್, ಆಲ್ಮೋಸ್ಟ್ ಮುಗೀತು ಬಟ್ಟೆ ಪ್ಯಾಕಿಂಗ್ ಎಲ್ಲ. ಇನ್ನು ಒಂದು ಬ್ಯಾಗಲ್ಲಿ ಅದೇ ಕ್ರೀಮು, ಬ್ರಷ್ಷು ಅದನ್ನೆಲ್ಲ ನಾಳೆ ಇಟ್ಕೋತೀನಿ. ಎಲ್ಲ ಯೂಸ್ ಮಾಡಬೇಕಲ್ಲ ನಾಳೆನೂ, ಸೋಪು, ಪಾಪುಗೆ ಕ್ರೀಮು, ಲೋಷನ್ ಎಲ್ಲನೂ. ಆ್ಯಂಡ್ So ಈ ಸ್ಯಾರಿ ಉಟ್ಕೋತೀನಿ. ಇದು ಮಡ್ಲಕ್ಕಿಗೆ ಅಮ್ಮ ಕೊಟ್ಟಿದ್ದು. ಇದು ಮೈಸೂರು ಸಿಲ್ಕ್ ಸ್ಯಾರಿ, ಮೈಸೂರಲ್ಲಿ ತೊಗೊಂಡಿದ್ದು ಸಿಲ್ಕ್ ಸ್ಯಾರಿ. ಒಂದೇ ಸಲನೇ ವೇರ್ ಮಾಡಿರೋದು ಮಡ್ಲಕ್ಕಿ ಸೀರೆ. 2000 ಆಲ್ಮೋಸ್ಟ್ ಒಂದು 1.5 year, 2023ಲಿ ಮಡ್ಲಕ್ಕಿ ಕೊಟ್ಟಿದ್ದು. ಸೊ ಆವಾಗೇ ಉಟ್ಕೊಂಡಿದ್ದು, ಮತ್ತೆ ಉಟ್ಕೊಳ್ಳೋದಕ್ಕೆ ಚಾನ್ಸ್ ಏನು ಸಿಗಲಿಲ್ಲ. ಇದಕ್ಕೆ ಮಸ್ಟರ್ಡ್ ಕಲರ್, ಮಸ್ಟರ್ಡ್ ಯೆಲ್ಲೋ ಕಲರ್ ಇದು. ಇದು ನಾನು ತೋರಿಸಿದ್ದೆ, ಮೈಸೂರಲ್ಲಿ ತೊಗೊಂಡಿದ್ದು. ನಾವು ಮೈಸೂರು ಟ್ರಿಪ್ ಹೋದಾಗ ಅಲ್ಲಿ ತೊಗೊಂಡಿದ್ವಿ ಅಂತ ಹೇಳಿದ್ವಿ. ಸೊ ಅದನ್ನೇ ಮಡ್ಲಕ್ಕಿಗೆ ಯೂಸ್ ಆಯಿತು. ನನ್ನ ತಂಗಿ ಇದೇ ಥರ ಆರೆಂಜ್ ಸೀರೆ, ಬ್ಲ್ಯಾಕ್ ಬ್ಲೌಸು, ಆ ಥರ ಕಾಂಬಿನೇಷನಲ್ಲಿ ತೊಗೊಂಡಿದ್ದು. ಸೊ ನನ್ನ ಹತ್ರ ಮಸ್ಟರ್ಡ್ ಯೆಲ್ಲೋ ಕಲರ್ ಸ್ಯಾರಿ ತುಂಬ ಕಡಿಮೆ ಇತ್ತು, ಹಾಗಾಗಿ ತೊಗೊಂಡಿದ್ದೆ. ಸೊ ಇದೇ ಹೇಳಿದ್ನಲ್ಲ, ಆವಾಗ ಉಟ್ಕೋತೀನಿ ನಾನು ಒಂದು ಪ್ರೋಗ್ರಾಮ್ಗೆ. ಸೊ ಇದೆಲ್ಲ ಮುಗೀತು. ಅದಕ್ಕೆ ಪೆಟಿಕೋಟ್ ಎಲ್ಲ ನೋಡ್ಕೋಬೇಕಲ್ವ, ಬ್ಲೌಸು ಮ್ಯಾಚಿಂಗು, ಅದರದ್ದೇ ಆದ ಬ್ಲೌಸು ಎಲ್ಲ ಇಟ್ಕೊಂಡಿದ್ದಾಯಿತು. ಸೊ ಮುಗೀತು. ಬಟ್ಟೆ ಪ್ಯಾಕಿಂಗ್ ಅಂದ್ರೆ ಸ್ವಲ್ಪ ಜಾಸ್ತಿ ತಲೆನೋವು ಜಾಸ್ತಿ. ಸೊ ಇದೊಂದು ಮುಗಿದ್ಬಿಟ್ರೆ ಆಗೋಗುತ್ತೆ ಕೆಲಸ. ಇನ್ನು ನಮ್ಮಮ್ಮ ನಾಳೆ ಏನೋ ಇಟ್ಕೋತಾರಂತೆ. ನಂದು 3 ಜನದ ಪ್ಯಾಕಿಂಗ್ ಅಲ್ವಾ, ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಬ್ಬಳದೇ ಆದರೆ ಪಟಪಟ ಅಂತ ಇಟ್ಕೋಬೋದು. ಈ ಮಕ್ಳದೆಲ್ಲ ನೋಡಿ ಮಾಡಿ ಇಟ್ಕೋಬೇಕು ಎಲ್ಲ. ನಮ್ಮದಾದರೆ ನಡೆಯುತ್ತೆ, ಮಕ್ಕಳಿಗೆ ಗಲೀಜು ಮಾಡ್ಕೊಳ್ಳೋದು, ದಿನಕ್ಕೆ ಎರಡೆರಡು ಜೊತೆ ಬಟ್ಟೆ ಇವಳು ಬಿಚ್ಚಾಕ್ತಾಳೆ. ಸೊ ಹಂಗಾಗಿ ಅವಳೆಲ್ಲ ನೋಡಿ ಮಾಡಿ ಇಟ್ಕೋಬೇಕು ಚಿಕ್ಕ ಮಕ್ಕಳದು. ಸೊ ಅದಕ್ಕೆ ಮೊದಲು ಅವ್ರದ್ದು ಇಟ್ಕೊಂಡ್ಬಿಟ್ಟು ಆಮೇಲೆ ನಾನು ಇಟ್ಕೊಂಡೆ ಬಟ್ಟೆ. ಸೊ ಮುಗೀತು. ಸೊ ಇದೊಂದು ಬ್ಯಾಗಲ್ಲಿ ನಮ್ದಾಯಿತು. ಸೊ ಅಷ್ಟೇ, ನನಗೂ ಫುಲ್ಲು ಟಯರ್ಡ್ ಆಗಿದೆ. ಸೊ ನಾಳೆ ವ್ಲಾಗ್ ಹೋಗೋವಾಗ ನಾನು ನೆಕ್ಸ್ಟ್ ವ್ಲಾಗ್ ಬರುತ್ತೆ, ನಾಳೆ ಹೋಗೋವಾಗ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ಎಲ್ಲಿಗೆ ಅಂತ ನಾಳೆ ಹೇಳ್ತೀನಿ, ಓಕೆನಾ? ನಾಳೆ ವ್ಲಾಗ್ ಮಿಸ್ ಮಾಡ್ಕೊಳ್ಬೇಡಿ, ಓಕೆನಾ? ಮತ್ತೆ ಸಿಗ್ತೀನಿ ನಾಳೆ ಮುಂದಿನ ವ್ಲಾಗಲ್ಲಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಎತ್ತ, ಏನು ಪ್ರೋಗ್ರಾಮ್ ಅಂತ ಹೇಳ್ತೀನಿ. ದೂರ ಏನಿಲ್ಲ, ಹತ್ರನೇ. ಹತ್ರ ಅಂದರೆ ತೀರಾ ಹತ್ರ ಅಲ್ಲ, ತೀರಾ ದೂರನೂ ಅಲ್ಲ, ಮೀಡಿಯಮ್ಮು. ಸೊ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Good night, bye bye, take care, lots of love.